ಓಂ ಶಾಂತಿ ಶಾಂತಿ ಶಾಂತಿ. बोलो ಮಂಜುನಾಥ ಸ್ವಾಮಿ ಕಿ, ಬೋಲೋ ಮಂಜುನಾಥ ಸ್ವಾಮಿ ಕಿ. ಎಲ್ಲರೂ ಕೂಡ ಜೋರಾದ ಚಪ್ಪಾಳೆ ಮುಖಾಂತರ ಆ, ಈ ಕಾರ್ಯಕ್ರಮವನ್ನ ಚಾಲನೆ ನೀಡಬೇಕಾಗಿ ಜೋರಾದ ಚಪ್ಪಾಳೆ ಬರಬೇಕು. ನಮ್ಮ ಕಾರ್ಯಕ್ರಮಕ್ಕೆ ಉತ್ಸಾಹ ಕೊಡಲು ನಿಮ್ಮ ಚಪ್ಪಾಳೆನೇ ಅತಿಯಾದ ಅಮೂಲ್ಯವಾದಂತಹ ಚಪ್ಪಾಳೆಗಳು. ಚಪ್ಪಾಳೆ ಹಾಕಬೇಕಾಗಿ ತಮ್ಮಲ್ಲಿ ವಿನಂತಿ.
ಹಚ್ತಕ್ಕಂಥ ಅಭಿವೃದ್ಧಿಯ ತಂಗಾಳಿಯನ್ನು ಬೀಸ್ತಕ್ಕಂಥ ಕೆಲಸವನ್ನು ಧರ್ಮಸ್ಥಳ ಸಂಸ್ಥೆ ಮಾಡ್ತಾ ಇದೆ ಅಂತ ನಿಮ್ಗೆಲ್ಲ ಗೊತ್ತಿದೆ. ಸುಮಾರು ಎರಡ್ ಸಾವಿರದ ಹದಿನಾರನೇ ಇಸ್ವಿಯಲ್ಲಿ ಬಂದಂತ ಈ ಸಂಸ್ಥೆ ಹತ್ತು ವರ್ಷವನ್ನು ಪೂರೈಸ್ತಾ ಇದೆ. ಈ ಸಂಸ್ಥೆ ಬರುವಾಗ ಆರಂಭದ ದಿನಗಳಲ್ಲಿ ನಮ್ಮ ಅಫ್ಜಲ್ಪುರದಲ್ಲಿ ಬಹಳಷ್ಟು ಜನ ಈ ಎಷ್ಟೋ ಸಂಘ ಮಾಡಿದೀವಿ, ಎಷ್ಟೋ ಸಂಘ ಕಟ್ಟಿ ಮುಳುಗೊ ಮುಳುಗೋಗಿದೆ, ಇವರೇನು ಹತ್ತು ರೂಪಾಯಿ ಕಟ್ಸ್ಕೊಂಡು ನಾಳೆ ಹತ್ತು ರೂಪಾಯಿ ಮೋಸ ಮಾಡಿದ್ರೆ ಹೇಗಪ್ಪ ಅಂತೇಳಿ ನೀವು ಡೌಟ್ ಅಲ್ಲಿ ನೋಡ್ತಾ ಇದ್ರಿ. ಆದ್ರೆ ಹತ್ತು ವರ್ಷ ಈ ಸಂಸ್ಥೆ ಬಹಳ ಯಶಸ್ವಿಯಾಗಿ ಈ ಭಾಗದಲ್ಲಿ ಕೆಲಸ ಮಾಡಿದೆ. ಅದಕ್ಕೆ ಕಾರಣ ಸಂಸ್ಥೆಯಲ್ಲಿ ಇರ್ತಕ್ಕಂಥ ಬಹುಮುಖ್ಯವಾಗಿರ್ತಕ್ಕಂಥ ಕಾರ್ಯಕ್ರಮಗಳು. ಈ ಸಂಸ್ಥೆ ಎಲ್ಲ ವಿಷಯಕ್ಕೂ ಕೆಲಸ ಮಾಡ್ತಿದೆ ಅಂತ ನಾನು ಈಗಾಗಲೇ ಹೇಳಿದ್ದೇನೆ. ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಮಾರ್ಗದರ್ಶನದಲ್ಲಿ ಮಾಸ್ಟರ್ ಹೇಮಾವತಿ ಅಮ್ಮನವರ ಮಾರ್ಗದರ್ಶನ ಕೆಲಸ ಮಾಡ್ತಾ ಇದೆ. ನಮ್ಗೆ ದೂರದವರಿಗೆ ಈ ಅಫ್ಜಲ್ಪುರ ಅಂದ್ರೆ ಭೀಮಾ ನದಿ ತೀರ ಅಷ್ಟೇ ಗೊತ್ತು, ಕೊಲೆ ಸುಲಿಗೆಗಳಷ್ಟೇ ಗೊತ್ತು. ಆದ್ರೆ ಈ ಭಾಗಕ್ಕೆ ಬಂದಾಗ ಗೊತ್ತಾಗತ್ತೆ ಇದು ಅತ್ಯಂತ ಒಳ್ಳೆ ಜನ ಸಜ್ಜನಿರ್ತಕ್ಕಂಥ ನಾಡು ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗತ್ತೆ ನನಗೆ. ಯಾವತ್ತೂ ಕೂಡ ನನ್ಗೆ ಬೇಸರ ಆಗಿಲ್ಲ. ಅಫ್ಜಲ್ಪುರಕ್ಕೆ ಬಂದು ಹೋಗುವಾಗ ಬೇಸರದಲ್ಲಿ ನಾನು ಹೋಗಿಲ್ಲ. ಒಂದೂವರೆ ವರ್ಷದಲ್ಲಿ ಬಹಳ ನೆಮ್ಮದಿಯಿಂದ ಹೋಗ್ತೀನಿ. ನಿಜವಾಗ್ಲೂ ಯಾರ್ಯಾರೋ ದೂರದವರು ಈ ಭಾಗದ ಬಗ್ಗೆ ಸುಮ್ಮನೆ ಕರಾಳ ಚರಿತ್ರೆಗಳನ್ನು ಸೃಷ್ಟಿ ಮಾಡಿದ್ರೆ ಬಿಟ್ರೆ ಅಫ್ಜಲ್ಪುರ ನಮ್ಮ ಯೋಜನೆ ಕಾರ್ಯಕ್ರಮಕ್ಕೆ ಇತರ ಕಾರ್ಯಕ್ರಮಕ್ಕೂ ಅತ್ಯಂತ ಒಳ್ಳೆಯ ಒಂದು ಪ್ರದೇಶ ಅಂತ ಹೇಳಿ ನಂಗೆ ಸಂತೋಷ ಆಗುತ್ತೆ. ನಾವು ಓದುವಾಗ ನೆನಪಿಸ್ಕೊಳ್ಳಿ, ನಮ್ಗೆ ಯೂನಿಫಾರ್ಮ್ ಇರ್ಲಿಲ್ಲ, ಕಾಲಿಗೆ ಶೂ ಇರ್ಲಿಲ್ಲ, ಸ್ಕೂಲ್ ಬ್ಯಾಗ್ ಗೊತ್ತೇ ಇಲ್ಲ, ನೋಟ್ಬುಕ್ಕೇ ನೆಟ್ಟಿಗೆ ಇರ್ಲಿಲ್ಲ. ಆದ್ರೆ ಇವತ್ತು ಮಕ್ಕಳಿಗೆ ಎಲ್ಲ ಇದೆ, ಒಳ್ಳೆ ಸ್ಕೂಲ್ ಇದೆ, ಒಳ್ಳೆ ಸ್ಕೂಲ್ ಬ್ಯಾಗ್ ಇದೆ, ಏನು ಕೊರತೆ ಆಗಿಲ್ಲ, ಮಕ್ಕಳಿಗೆ ಎಲ್ಲ ಇದೆ. ಅವತ್ತು ನಮಗೆ ಏನೂ ಇರ್ಲಿಲ್ಲ. ನಮ್ಮ ಅಪ್ಪ ಅಮ್ಮ ಅಂತ ಗುರು ಹಿರಿಯರು ಕೊಟ್ಟಿರ್ತಕ್ಕಂಥ ಸಂಸ್ಕಾರ ನಮ್ಗಿತ್ತು. ಇವತ್ತು ಮಕ್ಕಳಿಗೆ ಎಲ್ಲದೂ ಇದೆ, ಆ ಸಂಸ್ಕಾರ ಮಾತ್ರ ಇಲ್ಲ ಆಗಿದೆ. ಮಿಸ್ ಆಗಿರೋದು ಒಂದೇ. ಈ ಒಂದು ಮಿಸ್ ಆಗಿದ್ದಕ್ಕಾಗಿ, ಇದೊಂದು ಇಲ್ಲದಕ್ಕಾಗಿ ಇವತ್ತು ನಡೀತಕ್ಕಂಥ ಎಲ್ಲ ಅನಾಹುತಗಳಿಗೆ ಈ ಸಂಸ್ಕಾರದ ಕೊರತೆಯೇ ಮೂಲ ಕಾರಣ. ಇದು ನೀವು ಒಪ್ಪಬೇಕು.
ಈ ಸಂಸ್ಕಾರದ ಕೊರತೆಯಿಂದಾಗಿ ಇವತ್ತು ನಾವು ನೋಡ್ತೀವಿ ಬಂಧುಗಳೇ, ಒಂದು ಹೈಸ್ಕೂಲ್ ಮೆಟ್ಲು ಹತ್ತಿದ್ರೆ ಮಕ್ಕಳನ್ನು ನಾವು ಕಂಟ್ರೋಲ್ ಮಾಡೋದು ಕಷ್ಟ ಆಗ್ತಾ ಇದೆ. ಹಲವಾರು ದುಶ್ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ, ದುರಭ್ಯಾಸಕ್ಕೆ ಬಲಿಯಾಗ್ತಾ ಇದ್ದಾರೆ, ವ್ಯಾಮೋಹಕ್ಕೆ ಬಲಿಯಾಗ್ತಾ ಇದ್ದಾರೆ. ಈ ಎಲ್ಲ ಎಲ್ಲಿ ಕಳ್ಕೊಂಡಿದೀವಿ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ನಮ್ ಕಡೆ ಬಹಳಷ್ಟು ಆ, ವಿಶೇಷವಾಗಿ ಹೇಳ್ತಾರೆ, ಯಾವ ಮನೆಯಲ್ಲಿ ಭಜನೆ ಆಗತ್ತಾ ಮನೆ ವಿಭಜನೆ ಆಗಲ್ಲ ಅಂತ ಹೇಳ್ತಾರೆ. ಭಜನೆ ಆಗುವ ಮನೆ ವಿಭಜನೆ ಆಗಲ್ಲ ಅಂತ. ಇವತ್ತು ಎಷ್ಟು ಮಂದಿ ಮನೆಯಲ್ಲಿ ಭಜನೆ ಆಗತ್ತೆ? ಭಜನೆ ಮಾಡ್ತೀರಿ ಅಂದ್ರೆ ಬಂದು ಕೂರೋರು ಎಷ್ಟು ಜನ ಇದ್ದಾರೆ? ಖಂಡಿತವಾಗ್ಲೂ ಇಲ್ಲ. ಸಂಸ್ಕಾರದ ಕೊರತೆ ಇವತ್ತು ನಮ್ಮನ್ನು ಕಾಡ್ತಾ ಇದೆ. ಈ ಸಂಸ್ಕಾರ ಅಂದ್ರೆ ಏನು ಅಂತ ಕನ್ಫ್ಯೂಷನ್ ಆಗುತ್ತೆ ನಮಗೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಒಂದು ಹಾಲನ್ನ ನೀವು ಹಾಗೆ ಕರೆದು ಹಾಗೆ ಇಟ್ರೆ ಅರ್ಧ ದಿನದಲ್ಲಿ ಅದು ಹಾಳಾಗೋಗತ್ತೆ, ಒಡೆದೋಗತ್ತೆ ಅಲ್ವಾ? ಅರ್ಧ ದಿನ ಅದರ ಆಯುಷ್ಯ. ಈ ಹಾಲಿಗೆ ಸ್ವಲ್ಪ ಕಾಯಿಸ್ತಕ್ಕಂತ ಸಂಸ್ಕಾರ ಕೊಟ್ಟಾವಾಗ ಹಾಲಿನ ಆಯುಷ್ ಜಾಸ್ತಿ ಆಗತ್ತೆ. ಇದೇ ಹಾಲನ್ನು ನೀವು ಹೆಪ್ಪಾಕಿ ಮೊಸರು ಮಾಡಿದವಾಗ ಈ ಮೊಸರಿನ ಆಯಸ್ಸು ಇನ್ನಷ್ಟು ಜಾಸ್ತಿ ಆಗತ್ತೆ, ಅದರ ಮೌಲ್ಯ ಜಾಸ್ತಿ ಆಗತ್ತೆ. ಇದೇ ಮೊಸರಿಗೆ ಸ್ವಲ್ಪ ಕಡಿತಕ್ಕಂತ ಸಂಸ್ಕಾರ ಕೊಟ್ರೆ ಮಜ್ಜಿಗೆ ಬೇರೆ ಆಗತ್ತೆ, ಬೆಣ್ಣೆ ಬೇರೆ ಆಗತ್ತೆ, ಬೆಣ್ಣೆಯ ಆಯುಷ್ ಇನ್ನಷ್ಟು ಜಾಸ್ತಿ ಆಗತ್ತೆ, ಬೆಣ್ಣೆಯ ಮೌಲ್ಯ ಜಾಸ್ತಿ ಆಗತ್ತೆ. ಆ ಬೆಣ್ಣೆಯನ್ನ ಕಾಯಿಸ್ತಕ್ಕಂಥ ಇನ್ನೊಂದು ಸಣ್ಣ ಸಂಸ್ಕಾರ ಕೊಟ್ಟಾವಾಗ ತುಪ್ಪ ಆಗಿ ಪರಿವರ್ತನೆ ಆಗತ್ತೆ, ತುಪ್ಪದ ಆಯುಷು, ತುಪ್ಪದ ಮೌಲ್ಯ ಜಾಸ್ತಿ ಆಗತ್ತೆ. ಬಂಧುಗಳೇ, ಮಕ್ಕಳಿಗೆ ಶಿಕ್ಷಣಕ್ಕಿಂತ ಬಹಳ ದೊಡ್ಡ ಆ ಕೊರತೆ ಆಗಿರ್ತಕ್ಕಂಥದ್ದು ಇವತ್ತೇನಂತ ಕೇಳಿದ್ರೆ ಸಂಸ್ಕಾರದ ಬಹುದೊಡ್ಡ ಕೊರತೆ ಇವತ್ತು ಕಾಡ್ತಾ ಇದೆ. ಇದನ್ನು ಕೊಡ್ಲಿಕ್ಕೆ ಯಾರಿಗೂ ಪುರ್ಸೊತ್ತಿಲ್ಲ. ಅಮ್ಮ ಸೀರಿಯಲ್ ಅಲ್ಲಿ ಬಿಸಿ, ಧಾರಾವಾಹಿಗಳಲ್ಲಿ, ಅಪ್ಪ ಮೊಬೈಲ್ ಅಲ್ಲಿ ಬಿಸಿ, ಮಕ್ಕಳಿನ್ನೇನ್ ಮಾಡ್ಬೇಕು? ಅದಕ್ಕಾಗಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಏನ್ ಮಾಡ್ತಿದಾರೆ ಅಂದ್ರೆ, ಈ ಆಧ್ಯಾತ್ಮಿಕ ಕಾರ್ಯಕ್ರಮಗಳ ಮೂಲಕ, ಧಾರ್ಮಿಕ ಕಾರ್ಯಕ್ರಮಗಳ ಮೂಲಕ ನಮ್ಗೆ ಈ ಸಂಸ್ಕೃತಿ, ಸಂಸ್ಕಾರ, ಆಧ್ಯಾತ್ಮದ ಬಗ್ಗೆ ಸ್ವಲ್ಪ ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನ ಇಂಥ ಕಾರ್ಯಕ್ರಮದ ಮೂಲಕ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದ್ದಾರೆ. ಈ ತಾಲೂಕಿಗೆ ಈ ವರ್ಷ ಕೇವಲ ನಾಲ್ಕೇ ಕಾರ್ಯಕ್ರಮ ಮಾಡ್ಲಿಕ್ಕೆ ಅವಕಾಶ ಇದೆ, ನಾಲ್ಕು ತಾಲೂಕಿನಲ್ಲಿ. ಅದರಲ್ಲಿ ಒಂದು ಕಾರ್ಯಕ್ರಮ ಈ ಭಾಗಕ್ಕೆ ಕೊಟ್ಟಿದ್ದಾರೆ ನಿಮ್ಗೆ. ನಿಮ್ಮ ಸುದೈವ ಪೂಜ್ಯರು ಬಂದಿದ್ದಾರೆ, ಅವರು ಅದ್ರ ಬಗ್ಗೆ ಮಾತಾಡ್ತಾರೆ, ಅವರ ಆಶೀರ್ವಾದ ಮಾಡ್ಲಿಕ್ಕಿದ್ದಾರೆ. ಪೂಜ್ಯರ ಬಾಯಲ್ಲಿ ಕೇಳಿದ್ರೆ ಅದೆಲ್ಲ ಚಂದ. ಇದೆಲ್ಲ ಹೊರತಾಗಿ ನಾನು ಅದ್ರ ಬಗ್ಗೆ ಹೆಚ್ಚು ಮಾತಾಡಕ್ ಹೋಗಲ್ಲ, ಯಾಕಂದ್ರೆ ಅದಕ್ಕೆ ಇರ್ತಕ್ಕಂಥವ್ರು ಅವ್ರ ಬಾಯಲ್ಲಿ ಬಂದ್ರೆ ಅದಕ್ಕೆ ತೂಕನೂ ಜಾಸ್ತಿ, ಅದಕ್ಕೆ ಕೇಳಲಿಕ್ಕೂ ಚಂದ ಆಗತ್ತೆ, ಅದೊಂಥರ ಆಶೀರ್ವಾದ ನುಡಿಗಳಾಗತ್ತೆ.
ಮನೆ ಮಕ್ಕಳು ಮದ್ವಿಗೆ ಹೆಂಗ್ ರೆಡಿ ಆಗ್ತದೆ ಹಂಗಾಗಿ ಹೋಗಿ ಎಷ್ಟೋ ತನಕ ಕುಂತು ಅಲ್ಲಿ ಕುಂಕುಮ ಸಿಕ್ಕರ್ ಸಾಕಪ್ಪ, ಎತ್ತೆ ಮೊನ್ನೆ ಮಳಿ ಬರ್ಲಿಕ್ಕತ್ತಿತ್ತಂದ್ರು ಸಹ ನಾವೆಲ್ಲರೂ ಮಳಿ ಒಳಗೆ ಕೂತು ಹಣೆ ಮೇಲೆ ಕುಂಕುಮ ಉಡು ಹಚ್ಕೊಂಡು ಉಡಿ ತುಂಬಿಸ್ಕೊಂಡು ಬರ್ತೀವಲ್ಲ, ಇದು ನಮ್ಗೆ ಅತಿ ಪವಿತ್ರವಾದ ಒಂದು ಒಂದು ಪೂಜಾ. ಉಡಿ ತುಂಬುವಂತ ಕಾರ್ಯಕ್ರಮದಲ್ಲಿ ನಾವಿವತ್ತೆಲ್ಲ ಪಾಲ್ಗೊಂಡಿವಿ. ಅಂತಹ ಮುತ್ತೈದನೆಗೆ ಮುತ್ತೈದೆಗೆ ಒಂದು ಸೌಭಾಗ್ಯ ತರುವಂತ ಈ ಪೂಜಾ ಕಾರ್ಯಕ್ರಮ ಇವತ್ತು ನಮ್ಮ ಧರ್ಮಸ್ಥಳ ಸಂಸ್ಥೆ ಆಯೋಜನೆ ಮಾಡಿದೆ. ಅಂತಹ ಧರ್ಮಸ್ಥಳ ಸಂಸ್ಥೆ ಇವತ್ತೆಲ್ಲರೂ ಹೇಳ್ತಿರ್ತಾರ, ಎಂಟ್ನೂರು ಕಿಲೋಮೀಟರ್ ಅಪ್ಪಾಜಿಯವರು ಅದಾರ, ಹೇಮಾವತಿ ಅಮ್ಮನವರಾಗಿರ್ಲಿ ಅಥವಾ ನಮ್ಮ ವೀರೇಂದ್ರ ಹೆಗ್ಗಡೆ ಅವರು, ಅಲ್ಲಿ ಕೂತು ನಮಗಿಲ್ಲ ಆಶೀರ್ವಾದ ಮಾಡ್ತಾರಂದ್ರ ಆ ಮಂಜುನಾಥನ ಆಶೀರ್ವಾದ ನಮ್ಮೆಲ್ಲ ಮುತ್ತೈದರ ಮೇಲೆ ಇರ್ಲಿ. ನಮ್ಮ ಮುತ್ತೈತನಕ್ಕೆ ಇನ್ನೂ ಸಹ ಸೌಭಾಗ್ಯ ಬರ್ಲಿ, ಆಯುಷ್ಯ ಬರ್ಲಿ, ಆರೋಗ್ಯ ಬರ್ಲಿ ಅಂತ ಹೇಳ್ತಾ, ಆ ಹೆಣ್ಮಕ್ಳು ಹೆಣ್ಣು ಮಕ್ಕಳು ಸಬಲೀಕರಣದ ಬಗ್ಗೆ ಸರ್ಕಾರ ಎಷ್ಟೆಷ್ಟೋ ಸವಲತ್ತುಗಳು ತಂದದ, ಎಷ್ಟೆಷ್ಟೋ ಕಾನೂನುಗಳು ತಂದದ, ಅರಿವು ಮೂಡಿಸ್ತದ. ಆದ್ರೂ ಸಹ ನಾವ್ ಎಷ್ಟೋ ಜನ ಹೆಣ್ಮಕ್ಳು ಮನೆಯಲ್ಲೇ ಕೂತೀವಿ, ಬರ್ತಿದ್ದಿಲ್ಲ. ಹೊರಗ್ ಬಂದ್ರೆ ಗಂಡ್ಮಕ್ಳು ಏನ್ ಅಂತಾರೋ, ಏನ್ ಮಾಡ್ತಾರೋ, ಅವ್ರು ನಮ್ಗೆ ಹೆಂಗ್ ನೋಡ್ತಾರೋ, ನಾವು ಹೆಂಗ್ ಅವ್ರ ಜೊತೆಗಿರ್ಬೇಕು, ಹಂಗಿಲ್ಲ. ಸಮಾಜ ಬಹಳ ಬದಲಾವಣೆ ಆಗ್ಯದ. ಇವತ್ತು ನಾನು ಎಲ್ಲರ ಜೊತೆ ಕುಂದಿರ್ತೀನಿ ಅಂತ ನನ್ಗೆ ಸ್ವಂತ ಅಕ್ಕ ತಂಗಿ ತರ ನೋಡ್ತಾರ. ಅಷ್ಟು ಸಮಾಜ ಬದಲಾವಣೆ ಆಗ್ಯದ. ಆ ಸಮಾಜ ಬದಲಾವಣೆ ಆಗಿ ಸಮಾಜ ನಮಗ್ ಹೊರಗೆ ತರ್ಲಿಕ್ಕೆ ಒಂದು ಮಾರ್ಗ ಹೆದ್ದಾರಿ ಯಾರು ಮಾಡ್ಕೊಟ್ರಂದ್ರ ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರು, ಹೇಮಾವತಿ ಅಮ್ಮನವರು. ಯಾಕಂದ್ರ ಎಲ್ಲರಿಗೂ ಬರ್ಲಿಕ್ಕೆ ಆಗಲ್ಲ, ಎಲ್ಲರೂ ಪ್ರಭಾವತಿ ಮೈತ್ರಿನೇ ಇರಂಗಿಲ್ಲ. ಆ, ಎಲ್ಲ ಯಾರ್ಯಾರ ಭಯ ಇರ್ತದ, ಯಾರು ಏನ್ ಅಂತಾರ ಅನ್ಕೋತಾರ. ಆದ್ರೂ ಸಹ ಇವತ್ತಿನ ದಿನ ನಮ್ ವೀರೇಂದ್ರ ಹೆಗ್ಡೆ ಅವರೇ ನಮ್ಗೇನ್ ಹೊರಗ್ ಕರ್ಕೊಂಡ್ ಹೊಂಟಾರಲ್ಲ, ಇವತ್ ನಾವು ಪೂಜಾಕ್ ಹೊಂಟಿವಿ, ಒಂದ್ ಸಣ್ಣ ಸಣ್ಣ ಸಮಾವೇಶಕ್ಕೆ ಹೊಂಟಿವಿ, ಸಣ್ಣ ಸಣ್ಣ ಪ್ರೋಗ್ರಾಮ್ ಹೊಂಟಿವಿ, ಒಂದು ಸಾಲ ತಗೊಂಡು ಸ್ವ ಉದ್ಯೋಗ ಮಾಡ್ಲಿಕತ್ತೀವಿ ಅಂದ್ರ ಅದಕ್ಕೆ ಕಾರಣ ಧರ್ಮಸ್ಥಳ ಸಂಸ್ಥೆ. ಈ ಸಂಸ್ಥೆ ನಮ್ಗೆಲ್ಲರಿಗೂ ಸಹ ಹೆಣ್ಮಕ್ಳಿಗೆ ಎಂತ ಬಲ ಕೊಟ್ಟದಂದ್ರ, ನಾವು ನಮ್ದು ಜೀವ ಅದ, ನಾವು ಸಹ ಇಂಥ ಕಾರ್ಯಕ್ರಮಕ್ಕೆ ಹೋಗ್ಬೋದು, ನಾವು ಮಾತಾಡ್ಬೋದು. ಇವತ್ತು ವೇದಿಕೆ ಕಲ್ಪಿಸ್ಕೊಡ್ತು. ಒಂದಿಷ್ಟು ಜನ ನಮ್ಮ ಹೆಣ್ಮಕ್ಳು ಬಂದಿಲ್ಲ ಹಾಡ ಹಾಡಿದ್ರಿ, ನೆಕ್ಸ್ಟ್ ಇದೇ ಪ್ರೋಗ್ರಾಮ್ದಾಗ ಮತ್ತೆ ಡಬಲ್ ಬರ್ತೀರಿ. ಯಾಕಂದ್ರೆ ಇವತ್ತು ಒಳಗ್ ಸಂಕುಚ ಹಾಡ ಎಲ್ಲರಿಗೂ ಬರ್ತಾವ, ಹೇಳ್ಬೇಕು, ಭಯ ಭಯ ಇರ್ತದ. ಆದ್ರೆ ಮುಂದಿನ ವೇದಿಕೆ ಏನಿರ್ತದಲ್ಲ, ಭಯ ಹೋಗ್ತಕ್ಕಂತ ಈ ವೇದಿಕೆ, ಹೆಣ್ಮಕ್ಳಿಗೆ ಗೌರವ ಕೊಡುವಂತ ವೇದಿಕೆ, ಹೆಣ್ಮಕ್ಳಿಗೆ ಮರ್ಯಾದೆ ಕೊಡುವಂತ ವೇದಿಕೆ, ನಮಗೆ ಸ್ಥಾನಮಾನ ಕೊಡುವಂತಹ ಈ ಒಂದು ಸಂಸ್ಥೆ ಇನ್ನೂ ಬೆಳೀಲಿ. ಇದ್ರದ್ದು ಸೌಲಭ್ಯಗಳನ್ನ ನಾವೆಲ್ಲರೂ ತಗೋಣ, ತಗೋದಲ್ದೇನೆ ಸ್ವಾವಲಂಬಿಯಾಗಿ ಬದುಕುವಂತ ಪ್ರಯತ್ನ ನಾವೆಲ್ಲರೂ ಮಾಡೋಣ. ಯಾಕಂದ್ರೆ ಒಂದ್ ರೀತಿಯಲ್ಲಿ ಇಲ್ಲ, ಒಟ್ಟಾರೆ ಸರ್ ಅವ್ರಿಗೆ ಕೇಳಿದ ಐವತ್ತು ರೀತಿಯ ನಮಗೊಂದು ಸೌಲಭ್ಯಗಳದಾವ. ಐವತ್ತು ರೀತಿ ಸೌಲಭ್ಯಗಳು ಯಾರಿಗ್ ಹೋಗಿ ಮುಟ್ಟಬೇಕು ಅವ್ರಿಗೆ ಹೋಗಿ ಮುಟ್ಟುದು ಅಂದ್ರ ಸರ್ಕಾರಕ್ಕ ನಾವು ಬೇಡುವಂತ ಅವಶ್ಯಕತೆ ಇರ್ಲೇನಪ್ಪ, ಮುಂದ್ ಭವಿಷ್ಯದಾಗ ನಮ್ಗೆಲ್ಲ ಹೆಗಡೇಜಿಯವರೇ ನಮ್ಗೆಲ್ಲ ಆ, ಸಹಾಯ ಮಾಡ್ತಾರೇನೋ ಅನ್ನುವ ಒಂದು ವಾತಾವರಣ ಆಗ್ಲಿಕತ್ತದ. ಅದಕ್ಕೆ ಈ ಸಂಸ್ಥೆಯ ಆ ಎಲ್ಲರಿಗೂ ಸಹ ಧನ್ಯವಾದ ಅರ್ಪಿಸ್ಲೇಬೇಕು. ಮತ್ತೆ ಇವತ್ತಿನ ದಿನ ನನಗೂ ಸಹ ಒಂದಿಷ್ಟು ಗೌರವ.
ಹೇಮಾವತಿ ಅಮ್ಮನವರಿಗೆ ಮೊದಲು ಚಪ್ಪಾಳಿ ಮುಖಾಂತರವಾಗಿ ಧನ್ಯವಾದಗಳನ್ನು ಸಮರ್ಪಣೆ ಮಾಡಬೇಕು. ಯಾಕಂದ್ರೆ ಇವತ್ತಿನ ದಿವಸ ಇಷ್ಟೆಲ್ಲ ಜನ ನಾವು ಯಾಕೆ ಸೇರಿದ್ವಿ ಅಂತಂದ್ರ ಅವ್ರು ಮಾಡಿರುವಂತಹ ಕಾರ್ಯದ ಫಲವಾಗಿ ನಾವೆಲ್ಲ ಸೇರಿದೀವಿ. ಅದಕ್ಕಂದು ಅವರಿಗೆ ನಾವು ಮತ್ತೊಮ್ಮೆ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ಬೇಕು. ನೆನಪಿಟ್ಕೊಳ್ರಿ, ಜೀವನದಾಗ ಏನೂ ಇಲ್ಲ. ಅನಿತ್ಯಾನಿ ಶರೀರಾಣಿ ವಿಭವ ನೈವ ಶಾಶ್ವತಃ ಅಂತ ಹೇಳ್ಯಾರ. ಜೀವನದೊಳಗೆ ಯಾವುದೂ ಶಾಶ್ವತವಾದದಲ್ಲ, ಧನವೂ ಶಾಶ್ವತವಾದದಲ್ಲ, ಯೌವನ ಶಾಶ್ವತವಾದದಲ್ಲ, ಧನಕನಕಾದಿಗಳು ಕೂಡ ಶಾಶ್ವತವಾದದಲ್ಲ. ಯಾವುದು ಶಾಶ್ವತ ಅಂತಂದ್ರೆ ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಹೇಳ್ತಿರ್ತಾರೆ, ಏನು ಶಾಶ್ವತ ಅಂತಂದ್ರೆ ನಾವು ಯಾವತ್ತೂ ಕೂಡ ನಮ್ಮ ಕೆಲಸವನ್ನ ಪ್ರಾಮಾಣಿಕತೆಯಿಂದ ಮಾಡಿದ್ರೆ ಮಾತ್ರ ಭಗವಂತನ ಕೃಪೆ ಇರುತ್ತೆ ಎಂಬ ಮಾತನ್ನು ಯಾವತ್ತೂ ಕೂಡ ಹೇಳ್ತಾರೆ. ಒಳ್ಳೆ ಭಾವನೆಗಳು ಬೇಕು ಜಗತ್ತಿನೊಳಗ, ಜೀವನದೊಳಗ. ಯಾಕಂತಂದ್ರ ಒಮ್ಮೆ ಏನಾಗಿತ್ತು ಅಂದ್ರೆ ಒಳ್ಳೆ ಭಾವನೆಗಳು ನಮ್ಮ ಹತ್ರ ಇಲ್ಲ. ಏನಾಗಿತ್ತು ಅಂತಂದ್ರೆ ಜಗತ್ತನ್ನ ಸೃಷ್ಟಿ ಮಾಡಿರುವಂತ ಭಗವಂತನಿಗೆ ಅನಿಸ್ತತ, ಏನ್ ಅನಸ್ತು, ಈ ಎಲ್ಲ ಜಗತ್ತನ್ನ ನಾ ಸೃಷ್ಟಿ ಮಾಡೀನಿ, ಇಲ್ಲಿ ಬರ್ಬೇಕಂತ ಅನಸ್ತತ್ ಭೂಲೋಕ. ಅನಿಸ್ದ ಬಳಕ ಅವನಿಗೆ ಏನಾಯ್ತು, ಅನಸ್ದ ಬಳಕ ಆ ಶಿವ ಭಗವಂತ ಕೆಳಗಡೆ ಬಂದ. ಕೆಳಗಡೆ ಬಂದು ಮೊದಲು ಅವನಿಗೆ ಯಾವ್ದು ಭೇಟಿ ಆಯ್ತು ಅಂತಂದ್ರೆ ಒಂದು ಪಾತ್ರಗಿತ್ತಿ ಭೇಟಿ ಆಯ್ತು. ಪಾತ್ರಗಿತ್ತಿ ಪಾತ್ರಗಿತ್ತಿ ಕೇಳ್ತಾನ, ಏ ಹುಡುಗರು ಹಂಗ ಅನಿಸದ ಅಂತ ಕೇಳದ. ಆಗ ಪಾತ್ರಿಗಿತ್ತಿ ಹೇಳ್ತು, ಏ ಭಗವಂತ, ನೀ ಅದ್ಭುತವಾಗಿರುವಂತ ಜಗತ್ತನ್ನು ಸೃಷ್ಟಿ ಮಾಡಿದಿ, ಸಾವಿರ ಸಾವಿರ ಹೂವಿನ ಗಿಡಗಳನ್ನ ಸೃಷ್ಟಿ ಮಾಡಿದಿ, ಒಂದು ಹೂವಿನೊಳಗ ಹೂವಿನಲ್ಲಿರುವಂತ ವಾಸನೆ ಇನ್ನೊಂದು ಹೂವಿನೊಳಗೆ ಇಟ್ಟಿಲ್ಲ. ಏ ಭಗವಂತ, ಅನೇಕ ಅರಣ್ಯಗಳನ್ನು ಸೃಷ್ಟಿ ಮಾಡಿದಿ, ಅನೇಕ ಸಮುದ್ರಗಳನ್ನು ಸೃಷ್ಟಿ ಮಾಡಿದಿ ಭಗವಂತ, ನಿನಗೆ ಸಾವಿರ ಅಲ್ಲ ಒಂದು ಲಕ್ಷ ಕೋಟಿ ನಮಸ್ಕಾರಗಳಂತ ಕಾಲಿಗೆ ನಮಸ್ಕಾರ ಮಾಡ್ತ ಭಗವಂತನಿಗೆ ಒಂದು ಪಾತ್ರಗಿತ್ತಿ. ಮುಂದೊಂದು ಹತ್ತಿ ಹೆಜ್ಜೆ ಇಟ್ಟಿದ ಭಗವಂತ. ಮುಂದವನಿಗೆ ಯಾವ್ದು ಭೇಟಿ ಆಯ್ತು, ಒಂದು ಪಕ್ಷಿ ಭೇಟಿ ಆಯ್ತು. ಪಕ್ಷಿ, ಆ ಪಕ್ಷಿ ಕೇಳ್ತಾನ ಭಗವಂತ, ಈ ಜಗತ್ತನ್ನ ನಾ ಸೃಷ್ಟಿ ಮಾಡೀನಿ, ನಿನಗೆ ಹ್ಯಾಂಗ ಅನಿಸದ ಅಂತ ಕೇಳ್ದ ಆ ಪಕ್ಷಿಗ. ಆಗ ಪಕ್ಷಿ ಹೇಳ್ತು, ಏ ಭಗವಂತ, ನೀ ಅದ್ಭುತವಾಗಿರುವಂತ ಜಗತ್ತನ್ನ ಸೃಷ್ಟಿ ಮಾಡಿದಿ, ಇಲ್ಲಿ ಸಾವಿರಲ್ಲ ಲಕ್ಷಾಂತರ ಹಣ್ಣಿನ ಗಿಡಗಳನ್ನ ಸೃಷ್ಟಿ ಮಾಡಿದಿ, ಒಂದ್ ಹಣ್ಣಿನ ರುಚಿ ಇನ್ನೊಂದು ಹಣ್ಣಿನೊಳಗೆ ಇಟ್ಟಿಲ್ಲ ಭಗವಂತ, ಅನೇಕ ನದಿಗಳನ್ನು ಸೃಷ್ಟಿ ಮಾಡಿದ ಭಗವಂತ, ನಿನಗೆ ಸಾವಿರಲ್ಲ ಲಕ್ಷ ಕೋಟಿ ನಮಸ್ಕಾರಗಳಂತ ಕಾಲಿಗೆ ನಮಸ್ಕಾರ ಮಾಡ್ತು ಒಂದು ಪಕ್ಷಿ ಭಗವಂತನಿಗೆ. ಭಗವಂತನಿಗೆ ಬಹಳ ಖುಷಿ ಆಯ್ತು. ಮುಂದೊಂದು ಇಪ್ಪತ್ ಇಪ್ಪತ್ತು ಹೆಜ್ಜೆ ಇಟ್ಟಿದ್ದ ಭಗವಂತನಿಗೆ ಯಾವ್ದು ಭೇಟಿ ಆಯ್ತು ಅಂತಂದ್ರೆ ಒಂದು ಕಪ್ಪಿ ಭೇಟಿ ಆಯ್ತು. ಕಪ್ಪಿ. ಆಗ ಕಪ್ಪಿ ಕಪ್ಪಿ ಕೇಳ್ತಾನ ಭಗವಂತ, ಈ ಜಗತ್ತನ್ನ ಸೃಷ್ಟಿ ಮಾಡಿನಪ್ಪ, ನಿನಗೆ ಹೆಂಗ ಅನ್ಸದ ಅಂತ ಕೇಳ್ದ. ಆಗ ಕಪ್ಪಿ ಹೇಳ್ತು, ಏ ಭಗವಂತ, ನೀ ಅದ್ಭುತವಾಗಿರುವಂತ ಜಗತ್ತನ್ನು ಸೃಷ್ಟಿ ಮಾಡಿದಿ, ನಾನು ಹುಟ್ಟಿದ್ದು ಕಲ್ಲಿನೊಳಗ, ನಾನು ಹುಟ್ಟಿದ್ದು ಕಲ್ಲಿನೊಳಗ, ನೀ ಮ್ಯಾಲ ಇದ್ಕೊಂಡೆ ನಾ ಕೋಟಿ ಕೋಟಿ ವರ್ಷಗಳಿಂದ ಅಲ್ಲೇ ಕುಂತು ನನಗ ಅನ್ನ ಕೊಡ್ತಾ ಇದ್ದಿಲ್ಲ ಭಗವಂತ, ನಿನಗೆ ಸಾವಿರ ಅಲ್ಲ ಲಕ್ಷ ಕೋಟಿ ಅಲ್ಲ ಸಾವಿರ ಲಕ್ಷ ಕೋಟಿ ನಮಸ್ಕಾರಗಳಂತ ಕಾಲಿಗೆ ನಮಸ್ಕಾರ ಮಾಡ್ತು. ಮುಂದ ಐವತ್ತು ಹೆಜ್ಜೆ ಇಟ್ಟಿದ್ದ ಇವ ಭೇಟಿ ಆದ. ಇವ ಅಂದ್ರ ಯಾರು? ಆ ಮನುಷ್ಯ ಭೇಟಿ ಆದ ಮನುಷ್ಯ. ಮ ಭಗವಂತನಿಗೆ ಬಹಳ ಖುಷಿಯಾಗಿತ್ತು. ಭಗವಂತ ಕೇಳ್ತಾನ ಯಾರಿಗೆ, ಮನುಷ್ಯಾಗ, ಈ ಜಗತ್ತನ್ನ ಸೃಷ್ಟಿ ಮಾಡಿನಪ್ಪ, ನಿನಗೆ ಹೆಂಗ ಅನಿಸದ ಅಂತ ಕೇಳ್ದ. ಅವ ಅಂದ, ನೀ ಏನ್ ಮಾಡಿದಿ ಅವತ್ತಂದ, ನೀ ಏನ್ ಮಾಡಿದಿ? ಅನೇಕ ಗುಡ್ಡಗಳನ್ನು ಸೃಷ್ಟಿ ಮಾಡಿದಿ, ಒಂದು ಚೌಕಾಕಾರ ಇಲ್ಲ, ಒಂದು ತ್ರಿಕೋಣ ಇಲ್ಲ. ಅನೇಕ ಸಮುದ್ರಗಳನ್ನು ಸೃಷ್ಟಿ ಮಾಡಿದಿ, ಎಲ್ಲ ಉಪ್ಪುಪ್ಪು ನೀರವ. ಕೆಲವೊಂದ್ ಜನರಿಗ ಬೆಳಗಾಗಿ ಹುಟ್ಟಿಸಿದಿ, ಕೆಲವೊಂದ್ ಜನರಿಗ ಕರ್ರಗಾಗಿ ಹುಟ್ಟಿಸಿದಿ, ಕೆಲವೊಂದ್ ಜನರಿಗ ಅನ್ನ ಊಟ ಮಾಡಿ ಊಟ ಮಾಡಿ ದಪ್ಪ ಮಾಡಿದಿ, ಮುಂಜಾನೆ ಎದ್ದ ತಕ್ಷಣ ಅವರು ವಾಕಿಂಗ್ ಹೊಂಟಾರ.
ಊಟ ಮಾಡಿ ಹೆಚ್ಚಾಗಿತ್ತು. ಕೆಲವೊಂದ್ ಜನರಿಗೆ ಅನ್ನ ಕೊಟ್ಟಿಲ್ ನೀ, ಅವ್ರು ದಿನ ಮನಿ ಮನಿ ಹೋಗಿ ಊಟ ಮಾಡಂಗ ನೀ ಮಾಡಿದಿ. ಕೆಲವೊಂದ್ ಕಡೆ ಮಳಿ ಹೆಚ್ಚು ಕೊಟ್ಟಿದಿ, ಕೆಲವೊಂದ್ ಕಡೆ ಮಳಿ ಕಮ್ಮಿ ಕೊಟ್ಟಿದಿ. ಹಿಂಗ್ ಮಾಡದ ನನಗರಿ ಕೇಳಬೇಕಿಲ್ಲ, ನಾ ಹೇಳ್ತಿದ್ದಲ್ಲ ಅಂತಂದವ. ನನಗರಿ ಕೇಳಬೇಕಾಗಿತ್ತು, ನಾ ಹೇಳ್ತಿದ್ದ ಅಂತಂದವ. ಮತ್ ನನಗೂ ಗೊತ್ತಾಗ್ಲಿಲ್ಲ ಅಂದ್ರೆ ನಾನು ಹೆಂಡತಿ ಕೇಳಿ ಹೇಳ್ತಿದ್ರ ಅಂತಂದವ. ಮತ್ ಆಗ ಪಕ್ಷಿ ಹೇಳ್ತು, ಏ ಭಗವಂತ, ಇನ್ನೊಂದ್ ಸ್ವಲ್ಪ ನಿತ್ಯ ನೀನ್ ತಲೆ ಕೆಡಿಸ್ತಾನವ, ನೀ ಎಲ್ಲಿಂದ ಬಂದಿದಿ? ಏ ನಾ ಮ್ಯಾಲಿಂದ ಬಂದಿನಿ. ಸೀದಾ ಮ್ಯಾಲ ಹೋಗಿ ಹೋತನವ. ಸೀದಾ ಮ್ಯಾಲ ಹೋಗುವಂತ ಪಕ್ಷಿ ಹೇಳ್ತು. ಯಾಕಂದ್ರೆ ನೀವು ಒಬ್ಬನೇ ಇಲ್ಲ, ನೀವು ಅಷ್ಟು ಜನ ಹಂಗಾದ್ರ ಅಂತ ಹೇಳ್ದ. ಹೇಳ್ತು ಪಕ್ಷಿ. ನಾ ಹೇಳುವಂತ ಉದ್ದೇಶ ಏನು ಅಂತಂದ್ರೆ, ಅಂದ ಭಗವಂತ ಮ್ಯಾಲ ಇನ್ನತಕ್ ಪತ್ತಾನೆ ಬಂದಿಲ್ಲ. ನಾ ಹೇಳುವಂತ ಉದ್ದೇಶ ಅಂದ್ರೆ ಮನುಷ್ಯನ ಮನಸ್ಸು ಹಂಗಾದ. ಮನ ಎಂಬ ಮರ್ಕಟನು ತನು ಎಂಬ ವೃಕ್ಷವನೇರಿ ಇಂದ್ರಿಯಗಳೆಂಬೆ ಶಾಖೆಗೆ ಶಾಖೆಗೆ ಹಾರಿ ಭವದತ್ತ ಮುಖ ಮಾಡಿ ಹೋಗುತ್ತಿದೆ ಈ ಮನ ಎಂಬ ಮರ್ಕಟ ಅಂತ ಹೇಳ. ಈ ಮನಸ್ಸ ಚಂಚಲದ. ಈ ಚಂಚಲ ಮನಸ್ಸಿನ ಸಲುವಾಗಿ ಏನು ಬೇಕಪ್ಪ ಅಂತಂದ್ರ ವರ ಮಹಾಲಕ್ಷ್ಮಿ ಪೂಜಾ ಮಾಡ್ರಿ, ನಿಮ್ಮ ಚಂಚಲತೆ ಹೋಗಿ ಒಳ್ಳೆ ಭಾವನೆ ಬರಕ ಸಾಧ್ಯ ಅಂತ ವಿಚಾರ ಮಾಡಿಕೊಂಡು ನಮ್ಮ ಪೂಜ್ಯರು ಪ್ರತಿ ವರ್ಷ ಕೂಡ ಪ್ರತಿಯೊಂದು ತಾಲೂಕ, ಇಡೀ ಕರ್ನಾಟಕ ತುಂಬ ಪ್ರತಿಯೊಂದು ತಾಲೂಕಿನೊಳಗೆ ನಮ್ಮ ಪರಮ ಪೂಜ್ಯರು ಬಹಳ ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ರಿ. ಅವ್ರ ತಲೆಯಾಗ ಒಂದೇ ಅದ, ನಮ್ಮ ಜನ, ನಮ್ಮ ಜನ ಅಂತಂದ್ರೆ ಇಡೀ ಮಾನವ ಕೋಟೆ. ಮನ ಬರೇ ಕೇವಲ ಒಂದೇ ಜಾತಿ ಅಲ್ಲ, ಮಾನವ ಕೋಟಿ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಅಂತ ಶಾಂತಿ ಸಂದೇಶಗಳು ಹೇಳುವಂತ ಪೂಜ್ಯರು ಯಾರು ಇದ್ರ ವೀರೇಂದ್ರ ಹೆಗ್ಗಡೆ ಅವರು. ಅವ್ರ ಏನ್ ತಲೆಯಾಗ ಏನದಪ್ಪ ಅಂತಂದ್ರೆ ಕೇವಲ ಎಲ್ಲಾ ನಮ್ಮ ಜನ, ನಮ್ಮ ತಾಯಂದ್ರು, ಇಡೀ ಕರ್ನಾಟಕ ತುಂಬೆಲ್ಲರ ತಾಯಂದ್ರು ಸಬಲೀಕರಣ ಆಗ್ಬೇಕು, ಅವರು ಕೂಡ ಪುರುಷರಿಗೆ ಸಮ ಸರಿ ಸಮಾನವಾಗಿ ಬೆಳಿಬೇಕಂತ ವಿಚಾರ ಮಾಡಿ ಇವತ್ತಿನ ದಿವಸ ಇಂಥ ಅನೇಕ ಯೋಜನೆಗಳನ್ನ ಯೋಜನೆಗಳನ್ನ ಈ ಕರ್ನಾಟಕ ತುಂಬೆಲ್ಲ ಕೊಟ್ಟಾರ. ಅಲ್ರಿ, ಎಷ್ಟು ಜನ ಶ್ರೀಮಂತರಿಲ್ಲ, ಎಷ್ಟು ಜನ ಶ್ರೀಮಂತರಿಲ್ಲ, ಎಲ್ಲರ ಕೈಲಿ ಕೊಡಕ್ಕಾಗುತ್ತ, ಮನಸ್ಸು ಬೇಕು. ಅಂತ ಒಳ್ಳೆ ಮನಸ್ಸು ಯಾರಿಗದ ಅಂತಂದ್ರ ನಮ್ಮ ಕರ್ನಾಟಕದೊಳಗೆ ಯಾರಿಗದ ಅಂತಂದ್ರ ಸನ್ಮಾನ ವೀರೇಂದ್ರ ಹೆಗ್ಗಡೆ ಅವರಿಗದ. ಯಾವತ್ತು ಕೂಡ ದಾನ ಮಾಡ್ತಾರೆ. ಇವತ್ತು ದಿವಸ ಯಾರಿಗ ಮನಿ ಇಲ್ಲ, ಮನಿ ಕಟ್ಸ್ಕೊಟ್ಟಾರ. ಯಾರಿಗ ಆಸ್ಪತ್ರೆಗೆ ತೊಂದರೆ ಅದ ಅವರಿಗೆಲ್ಲ ಆಸ್ಪತ್ರೆಗೆ ತೋರಿಸ್ತಾರ. ಅಷ್ಟೇ ಅಲ್ಲ, ವಿಧವೆ ಹೆಣ್ಮಕ್ಳಿಗೆ ಪ್ರತಿ ತಿಂಗಳ ಕೂಡ ಒಂದೂವರೆಯಿಂದ ಎರಡು ಸಾವಿರ ರೂಪಾಯಿ ಕೊಡುವಂತ ಏಕೈಕ ಪರಮ ಪೂಜ್ಯರು ಯಾರಪ್ಪ ಅಂತಂದ್ರ ವೀರೇಂದ್ರ ಹೆಗ್ಗಡೆ ಅವರು, ಸಿ I D ಅವರು ಕೊಟ್ಟಾರ. ಪರಮ ಪೂಜ್ಯರದ್ದು ಏನೂ ತಪ್ಪಿಲ್ಲ ತಪ್ಪಿಲ್ಲ ಅಂತ ಎಂಬ ಮಾತನ್ನ ಹೇಳ್ಯಾರ. ಅದ್ರ ಸಲುವಾಗಿ ಇದೆಲ್ಲ ಬಹಳಷ್ಟು ತೊಂದರೆ ಮಾಡಿದ ಜನ ಇವತ್ತಿನ ದಿವಸ ಎಲ್ಲಿ ಹೋಗ್ಯಾರ ನಿಮ್ಗೆಲ್ಲ ಗೊತ್ತದ. ಅದ್ರ ಸಲುವಾಗಿ ಯಾವತ್ತು ಕೂಡ ನಮ್ ಸರ್ ಹೇಳ್ದಂಗ ಯಾವತ್ತು ಕೂಡ ಹಣ್ಣಿನ ಗಿಡಕ್ಕೆ ಕಲ್ಲು ಹೊಡಿತ ಹೊರತಾಗಿ ಮುಳ್ಳಿನ ಗಿಡಕ್ಕೆ ಎಂದೂ ಕೂಡ ಯಾರು ಕಲ್ಲು ಹೊಡೆಯಂಗಿಲ್ಲ. ಇವತ್ತಿನ ದಿವಸ ಹಣ್ಣು ಹಣ್ಣಿನ ಕಲ್ಲು ಹೊಡೆದ್ರು ಕೂಡ, ಹಣ್ಣಿನ ಗಿಡಕ್ಕೆ ಕಲ್ಲು ಹೊಡೆದ್ರು ಕೂಡ ಆ ಹಣ್ಣು ಆ ಹಣ್ಣಿನ ಗಿಡ ಹಣ್ಣೇ ಕೊಡ್ತದ ಹೊರತಾಗಿ ಎಂದೂ ಕೂಡ ಅವ್ರಿಗೆ ಎಂದೂ ಏನೋ ಕಲ್ಲು ಹೊಳ ಕೊಡಂಗಿಲ್ಲ, ಹಣ್ಣೇ ಕೊಡ್ತದ. ಅಂತ ಪರಮ ಪೂಜ್ಯರು ನಮ್ಮ ವೀರೇಂದ್ರ ಹೆಗ್ಗಡೆ ಅವರ ತಂದ್ರು ಕೂಡ ತಪ್ಪಾಗುದಿಲ್ಲ ಎಂಬ ಮಾತನ್ನ ಈ ವೇದ ಮುಖಾಂತರ ತಿಳಿಸಿ ನಮ್ಮೆಲ್ಲರ ಕರ್ಮವನ್ನು ನಿವಾರಣೆ ನೆನಪಿಟ್ಕೊಳ್ರಿ. ನಮಗ ದೇವರು ಕೆಲವೊಂದು ಜನರು ತಲೆಯಾಗ ಏನದ ಅಂತಂದ್ರ ನಮಗ್ ದೇವ್ರು ಕಾಡ್ತದ, ನಮಗ್ ದೇವ್ರು ಕಾಡ್ತದ ಅಂತ ಹೇಳ್ತಾರ. ದೇವ್ರೆಂದೂ ಕಾಡಂಗಿಲ್ಲ. ನಾವು ಮಾಡಿರುವಂತ ಕರ್ಮ ನಮಗ್ ಕಾಡ್ತದ. ನಾವು ನಾವು ಮಾಡಿರುವಂತ ಕರ್ಮ, ಆ ಕರ್ಮ ಹೋಗ್ಬೇಕಾದ್ರ ದೇವರ ದರ್ಶನ ಕೊಡಕ್ ಹೋಗ್ಬೇಕು, ಗುರು ಸೇವೆಯನ್ನ ಮಾಡಬೇಕು. ಕಡಕೋಳ ಮಡಿವಾಳಕ್ ಒಂದ್ ಮಾತು ಹೇಳ್ದ. ಏನ್ ಹೇಳ್ದಪ್ಪ ಅಂತಂದ್ರೆ, ಗುರು ಕಾರುಣ್ಯ ಇಲ್ಲದ ಇಲ್ಲದವನ ಸ್ನೇಹ ಸಾಯು ತನಕ ಬಾಳ ಅಂತ ಹೇಳ್ದ. ಶರಣರು ಹೇಳಿದ್ರು, ದಾಸ್ ಹೇಳಿದ್ರು, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂತ ಹೇಳ್ಯಾರ. ಅದ್ರ ಸಲುವಾಗಿ ಗುರುವಿನ ಉಪದೇಶವನ್ನ, ದೇವರ ಧ್ಯಾನವನ್ನ ಮಾಡ್ರಿ. ಅಷ್ಟೇ ಅಲ್ಲ, ವೀರೇಂದ್ರ ಹೆಗ್ಗಡೆಯವರು ಇವತ್ತಿನ ದಿವಸ ಪ್ರತಿಯೊಬ್ಬರು ಅವ್ರ ಮನೆಯೊಳಗ ಅವ್ರ ಫೋಟೋ ಇಟ್ಟು ಪೂಜೆ ಮಾಡುವಂತ ಕೆಲಸವನ್ನ ವೀರೇಂದ್ರ ಹೆಗ್ಗಡೆಯವರು ನಿಮ್ಗೆಲ್ಲ ಮಾಡಿದ್ದಾರೆ. ಅದನ್ನ ಕೂಡ ನಾವು ಮರೆಯಕ್ಕೆ ಸಾಧ್ಯವಿಲ್ಲ. ನಿಜವಾಗಿ ಕೂಡ ಎರಡ್ ಸಾವಿರದ ಇಪ್ಪತ್ತು ಎರಡನೇ ಇಸ್ವಿಯೊಳಗ, ಇಪ್ಪತ್ತೊಂದನೇ ಇಸ್ವಿ, ಇಪ್ಪತ್ತೆರಡನೇ ಇಸ್ವಿಯೊಳಗ ನಮ್ಮ ವೀರೇಂದ್ರ ಹೆಗ್ಗಡೆಯವರು, ನಮ್ಮ ವೀರೇಂದ್ರ ವೀರೇಂದ್ರ ಹೆಗ್ಗಡೆಯವರು ಅಫ್ಜಲ್ಪುರ ಪಟ್ಟಣಕ್ಕೆ ಬಂದಿದ್ದು ನಮ್ಗೆಲ್ಲ ನಮ್ಗೆಲ್ಲ ಎಂತ ಯೋಗಪ್ಪ ಅಂತಂದ್ರೆ ಅದು ಮಧುರ ಕ್ಷಣ ಅಂತಂದ್ರೂ ಕೂಡ ತಪ್ಪಾಗಂಗಿಲ್ಲ. ಇವತ್ತಿನ ದಿವಸ ವೀರೇಂದ್ರ ಹೆಗ್ಗಡೆ ಅವರು ಇಪ್ಪತ್ತೆರಡನೇ ಇಸ್ವಿಯೊಳಗ ಈ ಒಂದು ಅಫ್ಜಲ್ಪುರ ಪಟ್ಟಣಕ್ಕೆ ಬಂದು, ಶ್ರೀಮಠಕ್ಕೆ ಬಂದು ಅಲ್ಲಿ ಉಪಹಾರ ಸೇವಿಸಿ ಈ ಒಂದು ದೊಡ್ಡ ಕಾರ್ಯಕ್ರಮ ಭಾಗವಹಿಸಿ ನಿಮ್ಮೆಲ್ಲರಿಗೆ ಆಶೀರ್ವಾದ ಮಾಡಿ ಹೋಗ್ಯಾರತ್ತಂದ್ರ ನಾವೇ ಭಾಗ್ಯವಂತರು, ನಾವೇ ಭಾಗ್ಯವಂತರು ಅಂದ್ರೂ ಕೂಡ ತಪ್ಪಾಗಂಗಿಲ್ಲ. ಇವತ್ತಿನ ದಿವಸ ವೀರೇಂದ್ರ ಹೆಗ್ಗಡೆ ಈ ಭಾಗಕ್ಕೆ ಬರಬೇಕಾದ್ರೆ ಸಾಮಾನ್ಯ ಅಲ್ಲ. ಇವತ್ತಿನ ದಿವಸ ಆ ಟೈಮ್ ಒಳಗ ಮೂರು ಜಿಲ್ಲೆಯೊಳಗ ಕಾರ್ಯಕ್ರಮ ಇತ್ತು. ಒಂದು ಬೀದರ್ ಜಿಲ್ಲೆ, ಒಂದು ವಿಜಯಪುರ ಜಿಲ್ಲೆ, ಒಂದು ಗುಲ್ಬರ್ಗಾ ಜಿಲ್ಲೆಯೊಳಗಿತ್ತು. ಆದ್ರೆ ಆಗಿನ ನಿರ್ದೇಶಕರಾಗಿರುವಂತ ಸತೀಶ್ ಸರ್ ಅವರು ಬಹಳ ಪ್ರಯತ್ನ ಮಾಡಿ ಇವತ್ತಿನ ದಿವಸ ಆ ಗುಲ್ಬರ್ಗ ಕಾರ್ಯಕ್ರಮ ಇದ್ದ ಕಾರ್ಯಕ್ರಮವನ್ನ ನಾವು ಬಹಳಷ್ಟು ವಿನಂತಿ ಮಾಡ್ಕೊಂಡೇವಿ. ಏನೇ ಮಾಡಿದ್ರೆ ಅಫ್ಜಲ್ಪುರಕ್ಕ ನಮ್ಮ ಪರಮ ಪೂಜ್ಯರನ್ನ ಕರ್ಕೊಂಡ್ಬರ ತಂದಾಗ ನಮ್ಮ ಸತೀಶ್ ಸರ್ ಅವರು, ಆ ಹಿಂದಿನ ಎಂ ಡಿ ಸರ್ ಅವರು ಬಹಳಷ್ಟು ಒತ್ತಡ ಹಾಕಿ ಪರಮ ಗುಲ್ಬರ್ಗ ಕಾರ್ಯಕ್ರಮವನ್ನು ಕ್ಯಾನ್ಸಲ್ ಮಾಡಿ ನೇರವಾಗಿ ಅಫ್ಜಲ್ಪುರಕ್ಕೆ ತಂದಿದ್ದೆ. ಒಂದು ಇತಿಹಾಸ ಅಫ್ಜಲ್ಪುರ ಪಟ್ಟ ಅಫ್ಜಲ್ಪುರ ಪಟ್ಟಣ ಇತಿಹಾಸ ಪುಟದಲ್ಲಿ ಸುವರ್ಣ ಅಕ್ಷರ ಬರೆದಿಡುವಂತ ಕಾರ್ಯಕ್ರಮವನ್ನ ಪರಮ ಪೂಜ್ಯರು ಬಂದಿದ್ದು ಬಹಳ ನಮ್ಗೆಲ್ಲ ಬಹಳ ಸಂತೋಷದ ಮಾತನ್ನ ತಿಳಿಸಿ ಒಂದು ಕೊನೆಯದಾಗಿ ಒಂದು ಮಾತನ್ನ ಹೇಳ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ನೀವೆಲ್ಲ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ರಿ, ಒಳ್ಳೆ ಸಂಸ್ಕಾರ ಕೊಡ್ರಿ, ಮೊಬೈಲ್ ಬಿಡಿಸ್ರಿ. ನೀವೇನ್ ಮಾಡ್ತೀರಿ ಅಂತಂದ್ರ ಅಳ ಅಳ ಟೈಮ್ ಮಕ್ಕಳ ಕೈ ಮೊಬೈಲ್ ಕೊಟ್ಟು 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 ಅವು ಮೊಬೈಲ್ ಹಿಡ್ದವ, ಅವು ಬಿಡವಲ್ಲ.
ಅಳ ಅಳಾಕತ್ತು ಮೊಬೈಲ್ ಕೊಡ್ತೀರಿ, ಕೊಡ್ತೀರಲ್ಲ. ಅವು ಮೊಬೈಲ್ ಕೊಡೋದ್ರಿಂದ ಏನಾಗ್ತದ ಹುಡುಗರಿಗ ಅದೇ ರಾಟಿ ಬಿದ್ದುಬಿಟ್ಟದ. ಅದ್ರ ಸಲುವಾಗಿ ಮಕ್ಳ ಕೈ ಮೊಬೈಲ್ ಕೊಡ್ಕೊ ಕೊಡಾಕ್ ಹೋಗ್ಬೇಡ್ರಿ, ಮಕ್ಳಿಗೆ ಒಳ್ಳೆ ಸಂಸ್ಕಾರ ಕೊಡ್ರಿ. ನಾ ಎಲ್ಲಾ ಕಡೆ ಹೇಳ್ತಿರ್ತಾನೆ, ಬೆಳಗ್ಗೆ ಎದ್ದ ತಕ್ಷಣ ಜಳಕ ಮಾಡಿಸ್ರಿ. ನೀವೇನು ಮಾಡ್ತೀರಿ, ಬೆಳಗ್ಗೆ ಎದ್ದ ತಕ್ಷಣ ಚಹಾ ಕೊಡಿಸ್ರಿ, ಬೆಡ್ ಕಾಫಿ ಅಂತ ನಮ್ಮ ಹೇಳೋದು, ಬೆಡ್ ಕಾಫಿ ಕೊಡ್ತೀರಿ, ಬೆಡ್ ಟೀ ಕೊಡ್ತೀರಿ, ಕೊಡಾಕ್ ಹೋಗ್ಬೇಡ್ರಿ ಅದೆಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಜಳಕ ಮಾಡಿಸ್ರಿ. ಜಳಕ ಆದ ಬಳಿಕ ಭಸ್ಮ ಹಚ್ಚಿಸ್ರಿ. ಭಸ್ಮ ಹಚ್ಚದ ಬಳಿಕ ಜಗಲಿಗೆ ನಮಸ್ಕಾರ ಮಾಡತ್ ಹೇಳ್ರಿ. ಊರಾಗ ಗುಡಿ ಇತ್ತಂದ್ರ ಗುಡಿ ಹೋಗಿ ನಮಸ್ಕಾರ ಮಾಡು ಅಂತ ಹೇಳ್ರಿ. ಮಠ ಅದ ಮಠಕ್ಕೆ ಹೋಗಿ ನಮಸ್ಕಾರ ಮಾಡ್ರಿ ಅಂತ ಹೇಳ್ರಿ. ಇವು ಹಂಗೆ ನೀವು ಹಂಗೆ ಹೇಳಿ ಆಮೇಲೆ ಬಂದ ಬಳಿಕ ಚಹಾ ಕೊಡ್ರಿ, ನಾಷ್ಟಾ ಕೊಡ್ರಿ, ಹಿಂಗ್ ಮಾಡಿದ್ರ ಮುಂದ್ ದೊಡ್ಡವರಾಗಿ ಬಹಳ ದೊಡ್ಡ ವ್ಯಕ್ತಿಗಳಾಗ್ತಾರ. ಒಂದ್ ವೇಳೆ ನೀವು ಹೇಳಂತ ಎದ್ದ ತಕ್ಷಣ ಬೆಡ್ ಕಾಫಿ ಕೊಡಾಕತ್ರಿ, ದೇವ್ರಿಗೆ ಕಳಿಸ್ಲಿಲ್ಲ, ಮಠಕ್ ಕಳಿಸ್ಲಿಲ್ಲ, ಎಲ್ಲಿ ಕಳಿಸ್ಲಿಲ್ಲ, ಬರೀ ಮೊಬೈಲ್ ಕೊಟ್ರಿ ಅಂತಂದ್ರ ಅವು ಹಂಗೆ ದೊಡ್ಡ ಆಗ್ತಾವ, ಹಂಗೆ ಮದುವೆ ಆಗ್ತಾವ, ಅವು ನಿಮ್ಗೆ ಇಲ್ಲೇ ಬಿಡ್ತಾವ, ಬೆಂಗಳೂರಿಗೆ ಹೋಗ್ತಾವ, ಇಲ್ಲೇ ಬಿಡ್ತಾವ ನಿಮಗೆ. ಅದ್ರ ಸಲುವಾಗಿ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ರಿ. ಅಕ್ಕಿಗೆ ಸಂಸ್ಕಾರ ಕೊಡ್ರಿ, ಅಕ್ಕಿ ಹೋಗಿ ಏನಾಗ್ತದೆ, ಅನ್ನ ಆಗ್ತದೆ. ಹತ್ತಿಗೆ ಸಂಸ್ಕಾರ ಕೊಡ್ರಿ, ಹತ್ತಿ ಹೋಗಿ ಬತ್ತಿ ಆಗ್ತದೆ. ನಮ್ಮ ಸರ್ ಹೇಳ್ದಂಗೆ.
ಈ ಒಂದು kalaburagi ಎಲ್ಲ ಗಣ್ಯರಲ್ಲಿ ನಾವು ಕೇಳಿಕೊಳ್ಳುತ್ತೇವೆ. ಆಗ್ಬೇಕು. ಈ ಒಂದು ಸಭೆಗೆ ಆಗಮಿಸಿರುವಂತಹ ಶ್ರೀ ಚಂದು ದೇಸಾಯಿ, ಪುರಸಭೆ ಸದಸ್ಯರು afzalpur, ಇವರು ಕೂಡ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು. ಶ್ರೀಮತಿ ಪ್ರಭಾವತಿ ಮೇತ್ರೆ, ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ afzalpur, ಇವರು ಕೂಡ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಅಭಿನಂದನೆ ಸಲ್ಲಿಸುತ್ತೇನೆ. ಭೀಮಣ್ಣ ಪೂಜಾರಿ, ಕನಕ ಟೇಲರ್.